ನಮಸ್ಕಾರ ಸ್ನೇಹಿತರೆ, ಆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಸೊ ತುಂಬ ದಿನಗಳಿಂದ ನನ್ನ ಒಂದು ವಿಡಿಯೋಗಳನ್ನೆಲ್ಲ ಅಪ್ಲೋಡ್ ಆಗಿರಲಿಲ್ಲ. ಸೊ ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ನಾನು ಇವತ್ತು ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮಗೆ ಕೊಡ್ತಾ ಇದ್ದೀನಿ. ಸುಮಾರು ಜನ ಕೇಳಿದ್ರಿ ಹೊಸ ಹೊಸ ಏನೇನು ಅಪ್ಡೇಟ್ಸ್ ಇದೆ ಅಂತ. ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಏನೇನು ಒಂದಿಷ್ಟು ನಮ್ಮ ಸೆಕೆಂಡ್ ಇಯರ್ಗೆ ವಿದ್ಯಾರ್ಥಿಗಳಿಗೆ ಸೊ ಏನೆಲ್ಲ ಅಪ್ಡೇಟ್ಸ್ಗಳಿದಾವ ಅವುಗಳನ್ನ ಸ್ವಲ್ಪ ನಿಮ್ಗೆ ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಒಂದಿಷ್ಟು ಕನ್ಫ್ಯೂಸ್ಗಳಿದಾವೆ ನಮ್ಮ ವಿದ್ಯಾರ್ಥಿ ಮಿತ್ರಗಳೆಲ್ಲ ಆಗಿರ್ಬೋದು ಅಥವಾ ಒಂದಿಷ್ಟು ಲೆಕ್ಚರ್ಸ್ ಮಧ್ಯದಲ್ಲಿ. ಸೊ ಅದನ್ನು ಸ್ವಲ್ಪ ನಿಮಗೆ ಕ್ಲಿಯರಿಟಿ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ ಅಂತ. ಸೊ ಮೊದಲನೇದಾಗಿ ಸ್ನೇಹಿತರೆ, ಸೊ ಏನು ನಮ್ಗೆ ಮೂರು ಬ್ಲೂ ಪ್ರಿಂಟ್ಗಳಿದಾವ ಅಥವಾ ಮೂರು ಕ್ವಶನ್ ಬ್ಯಾಂಕ್ಸ್ಗಳದಾವ, ಅವುಗಳನ್ನು ನೀವು ತರೋಲಿ ರೆಡಿಯಾಗಿ, ಹೌದಾ? ಅದ್ರ ಪ್ರಕಾರನೇ ಬರ್ತದ ಹೇಗೆ ಅಂತ ಅನ್ನುವಂಥದ್ದು ತುಂಬ ಜನ ಕೇಳ್ತಾ ಇದ್ರಿ. ಸೊ ಅದು ಬರುತ್ತೆ ಬಿಡುತ್ತೆ ಎರಡನೇ ಪ್ರಶ್ನೆ. ಬಟ್ ನಮಗೇನೆಂದರೆ ಸೊ ಅದು ಒಂದು ಬೇಸ್ ನಮ್ಗೆ ಬೇಕಾಗತ್ತೆ. ಆ ಬೇಸನ್ನು ಇಟ್ಟುಕೊಂಡು ನಾವು ಸ್ಟಡಿ ಮಾಡ್ಕೊಳ್ಬೇಕು, ಒಂದು ಪಾಯಿಂಟು. ಆನಂತರ ಮೂರು ಕ್ವಶನ್ ಬ್ಯಾಂಕನ್ನು ನಾವು ಏನು ಮಾಡಬೇಕು, Model papers ಗಳನ್ನು ತರೋಲಿ ರೆಡಿ ಆಗಬೇಕು, ಸರಿನಾ? ಇದರಲ್ಲಿ ಜಾಸ್ತಿ ಏನಾಗಿದಾವ, ಸೊ ಓಲ್ಡ್ ಕ್ವಶನ್ಸ್ಗಳದಾವ. ಬಟ್ ನಮಗೆ ಈ ಸಲ ಏನಾಗಿದೆ ಅಂದರೆ ರಿವೈಸ್ ಕ್ವಶನ್ ಬ್ಯಾಂಕಿಂದ ಬರುತ್ತೆ ಅಂತ ಗೊತ್ತಾಗಿದೆ. ಹಾಗಾಗಿ ನಾವು Revised question bank ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕು. ಇದು ನಿಮ್ಮ ತಲೆಯಾಗಿರಲಿ, ಸರಿನಾ? ಸೊ ಯಾ ಈಗ Revised question bank ಅಂತಂದರೆ ನಿಮ್ಗೆ ಮತ್ತೆ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ಏನಂದರೆ ಕನ್ನಡ ಒಳಗೆ ಧರ್ಮೇಂದ್ರ ಸರ್ ಅವ್ರದ್ದು ಕೈಪಿಡಿ ಏನಿದೆ ಅಲ್ಲ, may be seventy nine pages ಏನಿದೆ ಅದು. ಸೊ ಅದನ್ನು ನೀವು ತರೋಲಿ ರೆಡಿಯಾಗಿ ಅಲ್ಲಿ ನಿಮ್ಗೆ ಹೆಲ್ಪ್ ಆಗುತ್ತೆ ಖಂಡಿತವಾಗಲೂ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ. ಅದಾದ ನಂತರ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿದ್ದರೆ ಸೊ ನಿಮಗೆ ಅದನ್ನು ತುಂಬ ಹೆಲ್ಪ್ ಆಗುವಂಥದ್ದು ಅಂದರೆ ಸೊ ಹರೀಶ್ ಸರ್ ಅವ್ರದ್ದು ಒಂದು ಕೈಪಿಡಿಗಳನ್ನು ಮೈಕ್ರೋ ಸಪ್ರೇಟ್ ಮಾಡಿದ್ದಾರೆ, ಮ್ಯಾಕ್ರೋ ಸಪ್ರೇಟ್ ಮಾಡಿದ್ದಾರೆ. ಸೊ ಎರಡೂ ಕೂಡ ಸಪ್ರೇಟ್ ಆಗಿದಾವೆ. ಅವುಗಳನ್ನು ನೀವು ಪಿ ಡಿ ಎಫ್ನು ರೂಪದಲ್ಲಿ ಆಲ್ರೆಡಿ ಇದಾವೆ, ಅವುಗಳನ್ನು ತೊಗೊಂಡು ನೀವು ತರೋಲಿ ರೆಡಿ ಆಗ್ಬೋದು, ಸರಿನಾ? ಇಷ್ಟು ಮಾಡಿದ್ರೆ ಔಟ್ ಆಫ್ ಔಟ್ ಆಗುತ್ತೇನಂತಂದರೆ ಇಲ್ಲ ಸ್ನೇಹಿತರೆ, ಸರಿನಾ? ಸೊ ಮತ್ತೆ ನಾವು ಔಟ್ ಆಫ್ ಔಟ್ ಮಾಡಬೇಕು ಅಂದರೆ ಈ ವರ್ಷ ಸ್ವಲ್ಪ ಡಿಫಿಕಲ್ಟೀಸ್ ಇದೆ. ಸೊ ಅಲ್ಲಿ ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಆ ಅಪ್ಡೇಟಲ್ಲಿ ನಿಮ್ಗೆ ಹೇಳಿರೋ ಪ್ರಕಾರ ಒಂದು ಫೋರ್ಟಿ ಪರ್ಸೆಂಟೇಜ್ ಏನಾಗಿರುತ್ತೆ ಅಂದರೆ ಟಫೆಸ್ಟ್ ಇರುತ್ತೆ ಅಂತ ಸೊ ಹೇಳಿರುವಂಥದ್ದು. ಈಗ ಮೊದಲು ಯಾವಾಗಲೂ ಕೂಡ ಎವ್ರಿ ಇಯರ್ ಒಳಗೆ ಏನಾಗ್ತಿತ್ತು, ಟೆನ್ ಟು ಟ್ವೆಲ್ ಪರ್ಸೆಂಟೇಜು, ಒಂದು ಫಿಫ್ಟಿ ಪರ್ಸೆಂಟೇಜ್ ಅಷ್ಟೇ ಟಫ್ ಇರ್ತಿತ್ತು. ಇವಾಗ ಅದನ್ನು ಫೋರ್ಟಿ ಪರ್ಸೆಂಟೇಜ್ಗೆ ಏರಿಸಿದ್ದಾರೆ. ಸೊ ಈ Hots questions ಅಂತ ಹೇಳಿ ಸೊ ಹೈ ಆರ್ಡರ್ನಲ್ಲಿ ಬರುವಂಥ ಒಂದು ಕ್ವಶನ್ಸ್ಗಳೇನಿರ್ತಾವ ಅವು ಅಪ್ಲೈಡ್ ಆಗಿರ್ಬೋದು, ಹೌದಾ? ಸೊ ಅವು ನಮ್ಮ ಎನ್ ಸಿ ಆರ್ ಟಿ ಬುಕ್ನಿಂದ ಬರ್ಬೋದು, ಹೌದಾ? ಸೊ ಥಿಯರಿ ಓರಿಯೆಂಟೆಡ್ ಆಗಿರ್ಬೋದು. ಸೊ ಅದು ಎಲ್ಲಿ ಅಂದರೆ ಎ ಪಾರ್ಟ್ನಲ್ಲಿ ಮಾಡ್ಬೋದು ಅಥವಾ ಬೇರೆ ಪಾರ್ಟ್ನಲ್ಲಿ ಸೊ ಅಂಥ ಕ್ವಶನ್ಸ್ಗಳನ್ನು ಕೇಳುವಂಥ ಸಾಧ್ಯತೆಗಳು ಇರುತ್ತೆ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ ಸೊ ಎಲ್ಲೆಲ್ಲಿ ಬರ್ಬೋದು ಅನ್ನುವಂಥ ಒಂದು ನಿರೀಕ್ಷೆ ಇಟ್ಟುಕೊಂಡು ನಾವುಗಳಿಗೆ ನಾವು ಜಾಸ್ತಿ ಫೋಕಸನ್ನು ಮಾಡಬೇಕು, ಸರಿನಾ? ಅಂದರೆ ಔಟ್ ಆಫ್ ಔಟ್ ಮಾಡುವಂಥ ವಿದ್ಯಾರ್ಥಿಗಳಿಗೆ ನಾ ಹೇಳ್ತಾ ಇರೋದು, ಸರಿನಾ? ನಾನು ನನ್ನ ಮಕ್ಕಳಿಗೆ ಏನು ಮಾಡಿದ್ದೀನಿ ಅಂದರೆ ಸೊ ಇದೆಲ್ಲ ಮಾಡಿಸೋದ್ರ ಜೊತೆಗೆ ಎನ್ ಸಿ ಆರ್ ಟಿಗಳನ್ನು ನಾನು ಓದಿಸ್ತಾ ಇದ್ದೀನಿ, ಹೌದಾ? ಸೊ ಪ್ರತಿ ವರ್ಷವೂ ನಾವು ಜಾಸ್ತಿ ಅದಕ್ಕೆ ಫೋಕಸ್ ಮಾಡ್ತಿದ್ದಿಲ್ಲ. ಆಲ್ರೆಡಿ ನಮಗೇನಿತ್ತು, ಸೊ ಕೈಪಿಡಿ ಇತ್ತು, ಕ್ವಶನ್ ಬ್ಯಾಂಕ್ ಇತ್ತು. ಆ ಕ್ವಶನ್ ಬ್ಯಾಂಕ್ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರದ್ದು ಒಂದಿತ್ತು, ಹೌದಾ? ಅವುಗಳನ್ನು ನಾವು ಫೋಕಸ್ ಮಾಡಿ ಸೊ ಮಕ್ಕಳಿಗೆ ಜಾಸ್ತಿ ಫೋಕಸ್ ಮಾಡಿಸ್ತಿದ್ದೀವಿ, ಸರಿನಾ? ಅದ್ರ ಮೇಲೆ ಜಾಸ್ತಿ ಏನಾಗ್ತಿತ್ತು, ಕ್ವಶನ್ಸ್ಗಳು ಬರ್ತಿತ್ತು. ಅದ್ರ ಮೇಲೆ ನಾವು ಆ್ಯನ್ಯುವಲ್ ಎಕ್ಸಾಮನ್ನು ಕಂಡಕ್ಟ್ ಮಾಡಿಸ್ತಿದ್ದೀವಿ. ಸೊ ಅಲ್ಲಿ ಔಟ್ ಆಫ್ ಔಟ್ ಎಲ್ಲ ಆಗ್ತಿತ್ತು, ಸರಿನಾ? ಆದರೆ ಈ ಸಲ ಹಾಗಿಲ್ಲ ಸ್ನೇಹಿತರೆ. ಸೊ ಇವಾಗ ನಾವು ಔಟ್ ಆಫ್ ಔಟನ್ನು ಮಾಡಬೇಕು ಅಂದರೆ ಸೊ ಆಲ್ರೆಡಿ ಇದನ್ನು ನೀವು ಮಾಡಲೇಬೇಕು, ಹೌದಾ? ಇದ್ರ ಜೊತೆಗೆ ಸೊ ರಿವೈಸ್ ಕ್ವಶನ್ ಜೊತೆಗೆ ನೀವು ಏನು ಮಾಡ್ಕೋಬೇಕಂದ್ರೆ ಹಳೇದು ಯಾವುದೂ ಬರೋದಿಲ್ಲ, ಹಳೇದು ಬಿಟ್ಬಿಡಿ, ಸರಿನಾ? ಸೊ ರಿವೈಸ್ ಕ್ವಶನ್ ಬ್ಯಾಂಕನ್ನು ಜಾಸ್ತಿ ನೀವು ಫೋಕಸ್ ಮಾಡಿಕೊಂಡು ಅದರ ಜೊತೆಗೆ ಯಾರು ಔಟ್ ಆಫ್ ಔಟ್ ಮಾಡ್ತೀನಿ ಅಂತೀರಲ್ಲ, ಸೊ ದಯವಿಟ್ಟು ನಿಮ್ಮ ಎನ್ ಸಿ ಆರ್ ಟಿ ಬುಕ್ಕನ್ನು ನೀವು ಪರ್ಚೇಸ್ ಮಾಡಲೇಬೇಕು, ಅವುಗಳನ್ನು ಓದಲೇಬೇಕು, ಹೌದಾ? ಸೊ ಯಾವ ಪಾಯಿಂಟ್ ಎಲ್ಲಿ ಕೇಳ್ತಾನಂತ ನಮ್ಗೆ ಗೊತ್ತಿಲ್ಲ, ಅರ್ಥ ಆಯ್ತಾ? ಸೊ ಇವಾಗ ಒಂದು ಎಕ್ಸಾಂಪಲ್ ತೊಗೊಳ್ತೀನಿ ನೋಡಿ, ಈಗ ಉದಾಹರಣೆ ಹೇಳ್ತೀನಿ. ಸೊ ಇವಾಗ ಚಾಪ್ಟರ್ ನಂಬರ್ ಒನ್ ಒಳಗೆ ಉತ್ಪಾದನಾ ಸಾಧ್ಯತೆ ಗಡಿ ಇದೆಯಲ್ಲ, ಸೊ ಅದ್ರ ಮೇಲೆ ಕೆಳಗಡೆ ಇರುವಂಥ ಸಿ ಬಿಂದು ಬಗ್ಗೆ ಒಂದು ಕ್ವಶನ್ ಕೇಳಿದ್ದಾನೆ ಒನ್ ವರ್ಡ್ ಒಳಗೆ, ಹೌದಾ? ಸೊ ಉತ್ಪಾದನಾ ಸಾಧ್ಯತೆ ಕೆಳಗಿರುವ ಬಿಂದುವನ್ನು ಏನನ್ನು ಸೂಚಿಸುತ್ತದೆ ಅಂತ, ಸರಿನಾ? ಈ ಥರ ಅಂದರೆ ಇದು ಯಾವಾಗ ಅರ್ಥ ಆಗುತ್ತೆ, ಇದನ್ನು ನಾವು ಏನು ಮಾಡ್ತೀವಿ, ಸೊ ಕ್ಲಾಸ್ನಲ್ಲಿ ಹೇಳಿರ್ತೀವಿ, ಸರಿನಾ? ಡೈಗ್ರಾಮ್ ಹಾಕಿ, ಕಾನ್ವೆಕ್ಸ್ ಟು the origin hockey, so P P P ಅನ್ನು ಎಕ್ಸ್ಪ್ಲೇನ್ ಮಾಡೋ ಟೈಮಿಗೆ ಹೇಳಿರ್ತೀವಿ, ಬಟ್ ಅದಕ್ಕೆ ನಾವು ಫೋಕಸ್ ಮಾಡಿರಲ್ಲ, ಹೌದಾ? ಸೊ ಆ ಥರ. ಸೊ ಇದು ಎಲ್ಲಿ ನಿಮ್ಗೆ ಸಿಗುತ್ತೆ ಅಂದರೆ ಎನ್ ಸಿ ಆರ್ ಟಿ ಒಳಗೆ ಸಿಕ್ಕಿರುತ್ತೆ, ಹೌದಾ? ಸೊ ಅದಕ್ಕೆ ನೀವು ಟು the ಪಾಯಿಂಟನ್ನು ನೀವು ಓದ್ತಾ ಹೋದಂಗೆ ಸೊ ಅಲ್ಲಿ ಎಲ್ಲ ಪಾಯಿಂಟ್ಸ್ಗಳನ್ನು ನೀವು ಒಂದೊಂದಾಗಿ ಅರ್ಥ ಮಾಡ್ಕೊಂಡು ಹೋದಂಗೆ ಅಲ್ಲಿ ಏನಾಗುತ್ತೆ, ನಿಮ್ಗೆ ಕ್ಲಿಯರಿಟಿ ಸಿಗುತ್ತೆ. ಆ ಸಿಕ್ಕಾಗ ಸೊ ಅವ ಯಾವುದೇ ರೀತಿಯಾಗಿ ಅಪ್ಲೈಡ್ ಮಾಡಿ ಪ್ರಶ್ನೆ ಕೇಳಿದ್ರೂ ಸಹ ನೀವು ಅದಕ್ಕೆ ಆನ್ಸರ್ ಮಾಡ್ತೀರಿ ಸ್ನೇಹಿತರೆ. ಇದು ನಿಮ್ಗೆ ಗೊತ್ತಿರಬೇಕು, ಸರಿನಾ? ಹೀಗಾಗಿ ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಸೊ ನೀವು ಎನ್ ಸಿ ಆರ್ ಟಿ ಕಡೆಗೆ ಗಮನ ಇರಲಿ, ಹೌದಾ? ಸೊ ಅದು ಕನ್ನಡ ಮೀಡಿಯಮ್ ಇರಲಿ, ಇಂಗ್ಲೀಷ್ ಮೀಡಿಯಮ್ ಇರಲಿ, ಸೊ ಇಬ್ಬರೂ ಕೂಡ ಏನು ಮಾಡಬೇಕು, ಸೊ ಅದನ್ನು ನೀವು ಮುಗಿಸ್ಲೇಬೇಕು. ಇದು ಚಾಲೆಂಜಸ್ ಈ ವರ್ಷ, ಹೌದಾ? ಸೊ ಮೊದಲು ನಾವು ಏನು ಹೇಳ್ತಿರ್ತೀವಿ ನೋಡಿ, ಆ ಕ್ವಶನ್ಸ್ಗಳೇ ಬರ್ತಿತ್ತು. ಸೊ ಇವಾಗಲೂ ಬರುತ್ತೆ, ಬಟ್ ಏನಂತಂದರೆ ಒಂದಿಷ್ಟು ಟಫೆಸ್ಟ್ ಕ್ವಶನ್ಸ್ಗಳನ್ನು ಬರುವಂಥ ಸಾಧ್ಯತೆಗಳಿರುತ್ತೆ. Hots questions ಅಂದರೆ ಇವೆ, ಮತ್ತೇನಿಲ್ಲ. ಸೊ ಅಂದರೆ ರಿಪೀಟ್ ಆಗಿರುವಂಥ ಕ್ವಶನ್ಸ್ ಅಲ್ಲ, ಅವು ಏನಾಗ್ತದೆ ಅಪ್ಲೈಡ್ ಆಗಿರ್ತದೆ, ನಿಮ್ಮ ಸೈಕಾಲಜಿಕಲ್ ಸಂಬಂಧಪಟ್ಟಂತೆ ಆಗಿರ್ಬೋದು, ನಿಮ್ಮ ನಾಲೆಜ್ಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಅಂಡರ್ಸ್ಟ್ಯಾಂಡಿಂಗ್ಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಅಥವಾ ಸ್ಕಿಲ್ಗೆ ಸಂಬಂಧಪಟ್ಟಂತೆ ಆಗಿರ್ಬೋದು. ಸೊ ಅದ್ರ ಮೇಲೆ ಕ್ವಶನ್ ಮಾಡ್ತಾನೆ ಡೆಫಿನೆಟ್ ಆಗಿ. ಸೊ ನಾವು ಅದಕ್ಕೆ ಅದನ್ನು ಅಪ್ಡೇಟ್ ಆಗಬೇಕು, ಇದು ನಿಮ್ಗೆ ನೆನಪಿರಬೇಕು ಸ್ನೇಹಿತರೆ, ಸರಿನಾ? ಸೊ ಇಂಥವೇ ಒಂದಿಷ್ಟು ಮಾರ್ಪಾಡುಗಳನ್ನು ಮಾಡಿದ್ದಾರೆ. ಆ ನಂತರ ಸೊ ಇನ್ನೊಂದು ಪಾಯಿಂಟ್ ಏನಂದರೆ, ಫಸ್ಟು ನೀವು ಎ ಸೆಕ್ಷನ್ನ ಬರಲೇಬೇಕು. ಎ ಸೆಕ್ಷನ್ ಬಿಟ್ಟು ಬೇರೆನ ಬರೆಯಂಗಿಲ್ಲ. ಎ ಸೆಕ್ಷನ್ ಆದ ನಂತರ ನೆಕ್ಸ್ಟ್ ನೀವು ಯಾವುದು ತೊಗೊಳ್ಳಿ, ಬಿ ತೊಗೊಳ್ಳಿ, ಸಿ ತೊಗೊಳ್ಳಿ, ಡಿ ತೊಗೊಳ್ಳಿ, ಯಾವ್ದು ತೊಗೋತಿರಲ್ಲ. ಬಿ ತೊಗೊಂಡ್ರೆ ಆರು ಬರಿಬೇಕು, ಸೊ ಡಿ ಡಿ ತೊಗೊಂಡ್ರೆ ಮೂರು ಬರಿಬೇಕು, ಸಿ ತೊಗೊಂಡ್ರೆ ಐದು ಬರಿಬೇಕು, ಸರಿನಾ? ಈ ಪಾರ್ಟ್ ತೊಗೊಂಡ್ರೆ ಸೊ ಅಲ್ಲಿ ಎರಡು ಬರಿಬೇಕು.
ಸೊ ಬಿ ಹಿಡ್ಕೊಂಡು ಈ ತನ ನಿಮಗೆಲ್ಲಾನು ಕೂಡ ಏನಾಗಿದಾವ ಸ್ನೇಹಿತರೆ, ಆಪ್ಷನ್ಸ್ ಇರ್ತಾವ. ಸೊ ಅಲ್ಲಿ ನೀವು ಆರಾಮಾಗಿ ಬರಿಬೋದು. ಬಟ್ ಎ ಪಾರ್ಟ್ನಲ್ಲಿ ಹಾಗಿಲ್ಲ. A part compulsory first page second page ಇವೆರಡರಲ್ಲೇ ಇರಬೇಕು. ಇದು ನಿಮ್ಮ ತಲೆಗಿಟ್ಕೊಳ್ಳಿ. ಸೊ ಮತ್ತೆ ಅದು ಏನಾಗಿರಬೇಕು, ಸೊ ಸೀರಿಯಲ್ ಆಗಿರಬೇಕು, ನಿರಂತರವಾಗಿರಬೇಕು, ಕಂಟಿನ್ಯೂವಸ್ ಇರಬೇಕು. ಸೊ ಯಾವುದೇ ರೀತಿ ಅಂತ ಹಿಂದೆ ಮುಂದೆ ಮಾಡಬೇಡಿ. ಹ್ಞೂ ಇದು ನಿಮ್ಗೆ ಗೊತ್ತಿರಬೇಕು. ಇದು ರೂಲ್ಸ್ ನೀವು ಫಾಲೋ ಮಾಡಲೇಬೇಕು. ಇದು ಒಂದು ಪಾಯಿಂಟು. ಅದಾದ ನಂತರ ಒಂದಿಷ್ಟು ಜನರ ನಮ್ಮ ಲೆಕ್ಚರ್ಸ್ ಮಧ್ಯದಲ್ಲಿ ಅಲ್ಲಿ ಇಲ್ಲಿ ಬರ್ತಾ ಇದೆ. ಸೊ ಏನಂದರೆ, ಸೊ ಈ ಇತ್ತೀಚೆಗೆ ಎಲ್ಲೋ ಒಂದು ಕಾರ್ಯಾಗಾರನಲ್ಲಿ ಹೇಳಿದಾರಂತೆ, ಈಗ ಯಾವ ಒಂದು ಫಾರ್ ಎಕ್ಸಾಂಪಲ್ ಸಿ ಪಾರ್ಟಲ್ಲಿ ಸೊ ಒಂದು ಪ್ರಶ್ನೆಗೆ ನಾಲ್ಕು ಅಂಕ ಬರ ಬರೋ ಬದಲಿ ಮೂರು ಅಂಕ ಬೈತು ಅಂದರೆ, ಸೊ ನಾಲ್ಕು ಅಂಕ ಮತ್ತೊಂದು ಕಡೆ ಬರ್ದಿರ್ತಾರಲ್ಲ ಎಕ್ಸ್ಟ್ರಾದಲ್ಲಿ, ಅಲ್ಲಿ ಬಿತ್ತಂದ್ರೆ ಅದು ಹಿಡಿಯೋದಿಲ್ಲ ಅಂತ. ಸೊ ಮೂರು ಅಂಕನೇ ಹಿಡಿತಾರಂತ. ಇಲ್ಲ ಸ್ನೇಹಿತರೆ, ಹೀಗೆ ಯಾವುದೂ ಕೂಡ ಇಲ್ಲ. ಆಲ್ರೆಡಿ ನಮ್ಗೆ ಯಾವುದೇ ರೀತಿಯಂಥ ಕ್ಲಿಯರಿಟಿ ಸೊ ಗೈಡ್ಲೈನ್ ಎಲ್ಲ ನಮ್ಗೆ ಬರುತ್ತೆ. ಸೊ ಅದು ಯಾವುದೂ ಕೂಡ ಬಂದಿಲ್ಲ ಪಿ ಯು ಬೋರ್ಡಿಂದ, ಸೊ ನಮ್ಮ ಡಿಪಾರ್ಟ್ಮೆಂಟಿಂದ. ಅದು ಕನ್ಫ್ಯೂಸ್ ಮಾಡಬೇಡಿ, ಪ್ಯಾನಿಕನ್ನು ಹರಡಿಸ್ಬೇಡಿ. ಯಾಕಂದರೆ ಇದರಿಂದ ಮತ್ತೆ ವಿದ್ಯಾರ್ಥಿಗಳ ಮಾನಸಿಕ ಒಂದು ಇದನ್ನು ಏನಾಗುತ್ತೆ ಅಂದರೆ ಸೊ ಡೌನ್ ಆಗುತ್ತೆ. ದಯವಿಟ್ಟು ಲೆಕ್ಚರ್ಸು ಇದನ್ನು ಪ್ಯಾನಿಕ್ ಎಲ್ಲ ಕಡೆ ಹರಡಿಸೋದು ಬೇಡ. ಯಾಕಂತಂದರೆ ಸೊ ಈ ಮೊದಲು ಏನಿತ್ತು, ಸೊ ನಿಮ್ಗೆ ಗೊತ್ತಿದೆ, ಮೊದಲೇ ಪ್ರಶ್ನೆ ನಮ್ಗೆ ಮೂರು ಅಂಕ ಬಂದಿದೆ ಅಂದರೆ, ಸೊ ಮತ್ತೊಂದು ಪ್ರಶ್ನೆ ನೀವು ಎಲ್ಲೋ ಬರೆದಿರ್ತೀರಿ ಬೇರೆ ಕಡೆ, ಮೊದಲೇ ಐದು ಬರಿಬೇಕಾ, ಐದು ಬರೆದಿರ್ತೀರಿ, ಐದರ ಒಳಗೆ ಸೊ ನಾಲ್ಕಕ್ಕೆ ನಾಲ್ಕು ಮಾರ್ಕ್ಸ್ ಬಿದ್ದಿರುತ್ತೆ, ಒಂದಕ್ಕೆ ಮಾತ್ರ ಮೂರು ಬಿದ್ದಿರುತ್ತೆ. ಸೊ ಅದಲ್ಲಿ ಏನಾಗುತ್ತೆ ಅಂತಂದರೆ ಸೊ ಅದೇ ಹಿಡಿತಾರಂತ ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಸೊ ಅದು ದಯವಿಟ್ಟು ಹಾಗಾಗುವುದಿಲ್ಲ, ಹಾಗಿಲ್ಲ. ಸೊ ಮೊದಲು ಆಗಿದ್ದಿಲ್ಲ, ಇವಾಗೂ ಆಗಿದ್ದಿಲ್ಲ, ಅದಕ್ಕೋಸ್ಕರನೇ ಸೊ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಇಂಥ ಒಂದು ವಿಷಯಗಳನ್ನು ಲೆಕ್ಚರ್ಸು ದಯವಿಟ್ಟು ಸೊ ನಮ್ಮ ಮಕ್ಕಳಿಗೆ ಹೇಳಬೇಡಿ, ಹಾಂ ಭಯ ಹುಟ್ಟಿಸ್ಬೇಡಿ. ಸೊ ಅದಕ್ಕೇನಾಗುತ್ತೆ, ಹಾಗಾದರೆ ಅವ್ರ ಮಕ್ಕಳು ಎಕ್ಸ್ಟ್ರಾ ಬರೋಕ್ಕೆ ಹೋಗೋದಿಲ್ಲ. ಎಕ್ಸ್ಟ್ರಾ ಬರಲಿಲ್ಲ ಅಂದರೆ ಎಕನಾಮಿಕ್ಸ್ ಒಳಗೆ ಔಟ್ ಆಫ್ ಔಟ್ ಆಗೋದಿಲ್ಲ. ನಾನು ಹೀಗೆ ಹೇಳ್ತಾ ಇದ್ದೀನಿ. ಸೊ ನನ್ನ ಮಕ್ಕಳು ನಾನು ಅದೇ ಹೇಳಿದ್ದೀನಿ. ಸೊ ಎಷ್ಟು ನೀವು ಎಕ್ಸ್ಟ್ರಾ ಬರೋಕ್ಕೆ ಪ್ರಯತ್ನ ಮಾಡ್ತೀರಿ ಅಷ್ಟು ನಿಮ್ಮ ಒಂದು ಪತ್ರಿಕೆಯಲ್ಲಿ ನಿಮ್ಮ ಮಾರ್ಕ್ಸ್ ಜಾಸ್ತಿ ಬರುತ್ತೆ ಅಂತ. ಅಂದರೆ ಎಕ್ಸ್ಟ್ರಾ ಬರೀರಿ ಅಂದರೆ ಸೊ ಅಂದರೆ ಯಾವುದೇ ಸಿಕ್ಕಿಂಗ್ ಬರೀರಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ಮೊದಲು ಐದು ಆನ್ಸರ್ಗಳು ಸಿ ಪಾರ್ಟಲ್ಲಿ ಬರಿಬೇಕಾದ್ರೆ ಪರ್ಫೆಕ್ಟ್ ಇರಲಿ. ಸೊ ಒಂದು ಬೈ ಚಾನ್ಸ್ ಆಗಿ ಒಂದು ಏನೋ ಮಾರ್ಕ್ಸ್ ಹೋಯ್ತು ಅಂದರೆ ನೀವು ಇನ್ನೊಂದು ಎಲ್ಲೋ ಬರೆದಿರ್ತೀರಿ, ಅಲ್ಲಿ ಹಿಡಿತಾನೆ. ಇದು ಕಂಪಲ್ಸರಿ ಹೀಗೆ ಇದೆ ರೂಲ್ಸು, ಮೊದಲು ಆಗೇತು ಈಗೂ ಆಗೇತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಭಾಳ ಜನ ಪ್ಯಾನಿಕ್ ಆಗ್ತಾ ಇದ್ದಾರೆ, ಸೊ ಕನ್ಫ್ಯೂಸ್ ಆಗಿದೆ. ಅದಕ್ಕೆ ದಯವಿಟ್ಟು ಲೆಕ್ಚರ್ಸ್ಗಳಿಗೆ ಗೊತ್ತಿರಲಿಲ್ಲ ಅಂತಂದರೆ ಇದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ದಯವಿಟ್ಟು ಮಕ್ಕಳಿಗೆ ಮಿಸ್ಗೈಡ್ ಮಾಡಬೇಡಿ, ಇದು ನನ್ನ ರಿಕ್ವೆಸ್ಟ್ ಇದೆ, ಸರಿನಾ? ಸೊ ಅದೇ ರೀತಿ ಮಕ್ಕಳು ಕೂಡ ದಯವಿಟ್ಟು ನೀವು ಮಾನಸಿಕವಾಗಿ ಯಾವುದೇ ರೀತಿ ಅಂತ ಖಿನ್ನತೆಗೆ ಒಳಪಡಬೇಡಿ. ಸೊ ಇಷ್ಟು ನಾನು ಅಪ್ಡೇಟನ್ನು ಕೊಡಬೇಕಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಅದ್ರ ಜೊತೆಗೆ ನಾನು ಈ ಒಂದು ಕಂಟೆಂಟ್ ಒಳಗೆ ಒಂದು ಐದು ಅಂಕ ಬರೋಂಗ ಸೊ ಫಿಕ್ಸ್ ಆಗಂಗ ಒಂದು ಕಂಟೆಂಟನ್ನು ತೊಗೊಂಡಿದ್ದೀನಿ. ಮೊನ್ನೆ ತಾನೇ ಒಂದು ಅಂಕದ ಪ್ರಶ್ನೆಗಳನ್ನು ನಾನು ಟೆಸ್ಟ್ ಮಾಡಿದ್ದೆ. ಸೊ ಐವತ್ತೈದು ಪ್ರಶ್ನೆಗಳನ್ನು ತೊಗೊಂಡಿದ್ದೆ. ಸೊ ಸುಮಾರು ಇಂಗ್ಲೀಷ್ ಮೀಡಿಯಮ್ನಲ್ಲಿ ಚೆನ್ನಾಗಿ ಬರೆದಿದ್ದಾರೆ, ಕನ್ನಡದಲ್ಲೂ ಬರೆದಿದ್ದಾರೆ. ನಾನು ಕನ್ನಡ ಮೀಡಿಯಮ್ದಲ್ಲಿ ಐವತ್ತೈದಕ್ಕೆ ಐವತ್ತೆರಡನ್ನು ತೊಗೊಂಡಿರುವಂಥ ಒಂದು ಪೇಪರನ್ನು, ನನ್ನ ಒಂದು ವಿದ್ಯಾರ್ಥಿದು ಪೇಪರ್ ಪ್ರೆಸೆಂಟೇಷನನ್ನು ನಿಮ್ಮ ಜೊತೆಗೆ ಡಿಸ್ಕಷನ್ ಮಾಡ್ತೀನಿ, ಸರಿನಾ? ಓಕೆ, ಸೊ ಇಲ್ಲಿ ನೋಡಿ, ಫಸ್ಟ್ ಇದಾನೆ. ಸೊ ನಾನು ಎಪ್ಪತ್ತಾರು ಪ್ರಶ್ನೆ ಮಾರ್ಕ್ಸ್ ಇದ್ದು ಪ್ರಶ್ನೆಗಳಿದ್ದೆ ಒಂದು ಪಿ ಡಿ ಎಫ್ ಅನ್ನೆಲ್ಲ ಕೊಟ್ಟಿದ್ದೆ, ಅದ್ರ ಮೇಲೆ ಚರ್ಚೆ ಮಾಡಿದ್ದೀನಿ. ಒನ್ ವರ್ಡ್ ಸಫಿಸೆಂಟ್ ಇದಾವೆ, ನೀವು ಅದನ್ನು ನೋಡ್ಕೊಳ್ಳಿ. ಅದ್ರ ಜೊತೆಗೆ ನಾನು ಮತ್ತೆ ಅದರಲ್ಲಿ ಜಾಸ್ತಿ ಇಂಪಾರ್ಟೆಂಟನ್ನು ತೊಗೊಂಡು ಐವತ್ತು ಮಾಡಬೇಕಂದೆ, ಬಟ್ ಆಗಲಿಲ್ಲ, ಐವತ್ತೈದು ಮಾಡಿದ್ದೀನಿ, ಸರಿನಾ? ಐವತ್ತೈದಕ್ಕೆ ಸೊ ಇವರು ತೊಗೊಂಡಿರುವಂಥದ್ದು ಒಂದು ಐವತ್ತೈದಕ್ಕೆ ಐವತ್ತೆರಡನ್ನು ತೊಗೊಂಡಿದ್ದಾರೆ, ಇರಲಿ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಈ ಪ್ರಶ್ನೆಗಳನ್ನು ತೊಗೊಂಡಿದ್ದೀನಿ. ಸೊ ಮೊದಲನೇದಾಗಿ ನೋಡಿ, ಪರ್ಯಾಯ ಸೊ ಯಾವುದು ಅಂದ್ರೆ ಆಯ್ಕೆ ಸಮಸ್ಯೆ ಏಕೆ ಉಂಟು ಉಂಟಾಗುತ್ತೆ ಅನ್ನೋದಕ್ಕೆ ಸಂಪನ್ಮೂಲಗಳ ಕೊರತೆಯಲ್ಲಿದೆ, ಅವು ಸೊ ಪರ್ಯಾಯ ಬಳಕೆಯನ್ನು ಹೊಂದಿದೆ. ಸೊ ಹಾಗೆ ಅಥವಾ ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿರುವುದರಿಂದ ಆಯ್ಕೆ ಸಮಸ್ಯೆ ಉಂಟಾಗುತ್ತೆ ಅಂತ. ಮತ್ತು ಮಾರುಕಟ್ಟೆ ಆರ್ಥಿಕತೆಗೆ ಅಮೇರಿಕಾ ಸಂಯುಕ್ತ ಸಂಸ್ಥಾನ ಸರಿಯಾಗಿದೆ. ಸೊ ಮತ್ತು ಇದು ಹೊಸದಾಗಿ ಸೇರ್ಪಡೆಯಾಗಿರುವಂಥ ಪ್ರಶ್ನೆಗಳು ಇವೆಲ್ಲ ಅದರ ಮೇಲೆ ತಗೊಂಡಿದ್ದೀನಿ ನೋಡಿ ಸ್ನೇಹಿತರೆ, ಸರಿನಾ? ಲಭ್ಯವಾಗಿರುವಂಥ ಒಟ್ಟು ಸಂಪನ್ಮೂಲ, ಹೌದಾ, ಮತ್ತು ಮೊತ್ತ ಮತ್ತು ತಾಂತ್ರಿಕ ಜ್ಞಾನದಿಂದ ಉತ್ಪಾದಿಸಲಾದಂಥ ಎಲ್ಲ ಸರಕು ಮತ್ತು ಸೇವೆಗಳನ್ನು ಉತ್ಪಾದನಾ ಸಾಧ್ಯತೆಗಳ ಸಂಯೋಜನೆಯನ್ನು ಸಂಗ್ರಹವನ್ನು ಉತ್ಪಾದನಾ ಸಾಧ್ಯತಾ ಗಣ. ಇದು ಎರಡು ಅಂಕಕ್ಕಿತ್ತು, ಒಂದು ಅಂಕ ಕನ್ವರ್ಟ್ ಮಾಡಿದ್ದಾನೆ. ನೆಕ್ಸ್ಟ್, ಸೊ ಇವಾಗ ನಾ ಹೇಳ್ದಲ್ಲ, ಸಿ ಪಾರ್ಟ್ನಲ್ಲಿ ಇದು ಉತ್ಪಾದನಾ ಸಾಧ್ಯತೆ ಗಡಿಯಲ್ಲಿ ಕೆಳಗಡೆ ಬರುವಂಥ ಒಂದು ಬಿಂದು ಏನನ್ನು ಸೂಚಿಸುತ್ತದೆ ಅಂತ, ಅದು ನೋಡಿ, ಅದಕ್ಕೆ ಹೇಳಿದ್ದೀನಿ ನಾನು. ಉತ್ಪಾದನಾ ಸಾಧ್ಯತಾ ಗಡಿಯ ಕೆಳಗಿರುವ ಯಾವುದೇ ಬಿಂದುವಿನಲ್ಲಿ ಸಂಪನ್ಮೂಲಗಳ ಅಪೂರ್ಣ ಬಳಕೆ ಅಥವಾ ವ್ಯರ್ಥ ಬಳಕೆಯನ್ನು ಸೂಚಿಸುತ್ತದೆ, ಸಾಕು, ಹೌದಾ? ನೋಡಿ ನೆಕ್ಸ್ಟ್ ನೋಡಿ, ಸರಕಿನ ಪ್ರತಿ ಹೆಚ್ಚುವರಿ ಘಟಕದ ಅನುಭೋಗದಿಂದ ಒಟ್ಟು ತುಷ್ಟಿಗುಣದಲ್ಲಿ, ಅಲ್ಲಿ ಸ್ವಲ್ಪ ಸ್ಪೇಸ್ ಕೊಟ್ಟಿದ್ದಾರೆ, ಅದು ಕಂಟಿನ್ಯೂ ಆಗಬೇಕಾಗಿತ್ತು, ನಡೀತದೆ. ತುಷ್ಟಿಗುಣದಲ್ಲಾಗುವ ಬದಲಾವಣೆಯನ್ನು ಸೀಮಾಂತ ತುಷ್ಟಿಗುಣ ಎನ್ನುತ್ತೇವೆ, ಸರಿನಾ? ಎಸ್. ಸೊ ಬಜೆಟ್ ರೇಖೆ ಎಂದರೇನು ಅಂತ ಹ್ಞೂ ನೋಡಿ. ಸೊ ಅನುಭೋಗಿ ಆದಾಯಕ್ಕೆ ಸಮಾನವಾದಂಥ ವೆಚ್ಚವನ್ನು ಹೊಂದಿದ್ದು ಎರಡು ಸರಕುಗಳ ವಿವಿಧ ಸಂಯೋಜನೆಗಳನ್ನು ಸೇರಿಸಿದಾಗ ಆಗುವಂಥ ಲಭ್ಯವಾಗುವಂಥ ಒಂದು ಬಜೆಟೇ, ಸೊ ಅದು ಬಜೆಟ್ ಅಂತ ಕರಿತಾ ಇದ್ದೀವಿ. ನೆಕ್ಸ್ಟ್, ಒಂದೇ ಮಟ್ಟದ ತುಷ್ಟಿಗುಣವನ್ನು ಅಥವಾ ತೃಪ್ತಿಯನ್ನು ನೀಡುವ ಸೊ ಎರಡೂ ಸರಕುಗಳ ಸೊ ವಿವಿಧ ಸಂಯೋಜನೆಗಳನ್ನು ಸೊ ಏನಂತಂದರೆ ಜೋಡಿಸುವ ರೇಖೆಯೇ ಔದಾಸೀನ ವಕ್ರರೇಖೆ, ಸರಿನಾ? ಎಸ್. ಸೊ ನೆಕ್ಸ್ಟ್ ನೋಡಿ, ಸೊ ಬೇಡಿಕೆ ಪ್ರಮಾಣ ಅಂದರೆ ಅನುಭೋಗಿಯ ಸೊ ಅನುಭೋಗಿಯು ಒಂದೇ ನಿರ್ದಿಷ್ಟ ಮಟ್ಟದಲ್ಲಿ ಅಥವಾ ನಿರ್ದಿಷ್ಟ ಸಮಯದಲ್ಲಿ ಒಂದು ಗೊತ್ತಾದಂಥ ಬೆಲೆಯಲ್ಲಿ ಸರಕನ್ನು ಕೊಳ್ಳುವ ಪ್ರಮಾಣಕ್ಕೆ ಬೇಡಿಕೆ ಎನ್ನುತ್ತೇವೆ, ಸರಿನಾ? ಈ ಥರ. ಸೊ ನೋಡಿ, ಎಲ್ಲ ಪ್ರಶ್ನೆಗಳನ್ನೇ ಏನು ಕೇಳಿಕೊಂಡು ಹೋಗಿದ್ದೀನಿ, ಸೊ ಅವುಗಳಿಗೆಲ್ಲ ಚೆನ್ನಾಗಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಬಂದಿದ್ದಾರೆ, ಸರಿನಾ? ನೋಡ್ಕೊಳ್ಳಿ. ಸೊ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ ಸ್ನೇಹಿತರೆ. ಒಂದಿಷ್ಟು ಕನ್ಫ್ಯೂಸ್ಗಳು ಆಗಿದಾವ, ಇರಲಿ. ಸೊ ಆ ಕನ್ಫ್ಯೂಸ್ ಆದರೆ ಇನ್ನೂ ಓದೋಕ್ಕೂ ಚಾನ್ಸಸ್ ಇದೆ, ಅವ್ರ ತಪ್ಪುಗಳನ್ನು ಹೇಳಬೇಕಲ್ಲ. ಇಲ್ಲಿ ನೋಡಿ, ಸೊ ಇಲ್ಲಿ ನೋಡಿ ಒಂದು ಏನಾಗಿದೆ ಅಂದರೆ, ಸೊ ಸಿಲ್ಲಿ ಮಿಸ್ಟೇಕ್ ಅಂತ ಅಂತೀರ ಏನಂತೀರ ನೋಡಿ ಸ್ನೇಹಿತರೆ. ಸೊ ವಿನಿ ಯಾವುದು ಕೇಳಿದ್ದೀನಿ ಅಂತಂದರೆ ಬಾರ್ಟರ್ ಸಿಸ್ಟಮ್ ಬಗ್ಗೆ ಕೇಳಿದ್ದೀನಿ ನಾನು. ಹಣದ ವಿನಿಮಯವಿಲ್ಲದೆ ಅಥವಾ ಮಾಧ್ಯಮವಾಗಿ ಬಳಸದೆ ನಡೆಸುವ ಆರ್ಥಿಕ ಚಟುವಟಿಕೆ ಅಥವಾ ವಿನಿಮಯವನ್ನು ಸೊ ವಸ್ತು ವಿನಿಮಯ ಪದ್ಧತಿ ಅಂತ ಕರೀತಾರೆ. ಅವರು ನಿರ್ಣಯಗಳಂತ ತಗೊಂಡಿದ್ದಾರೆ. ಹಾಂ, ಹೆಚ್ಚು ಕಡಿಮೆ ಆಗುತ್ತೆ, ಬಟ್ ಒನ್ ವರ್ಡಲ್ಲಿ ಹಂಗೆ ಆಗೋದಿಲ್ಲ ಅಂತೇಳಿ ಬೇಕಂತ ಕಟ್ ಮಾಡಿದ್ದೀನಿ, ಸರಿನಾ? ಎಸ್.
ನೆಕ್ಸ್ಟ್ ನೋಡಿ, ಫಿಯೇಟ್ ಮನಿ ಬಗ್ಗೆ ಕೇಳಿದ್ದೀನಿ. ಸೊ ಇಲ್ಲಿ ಈ ವರ್ಡನ್ನು ಸೇರಿಸಬೇಕಾಗಿತ್ತು. ಏನಂದರೆ ಬೆಳ್ಳಿ ಮತ್ತು ನಾಣ್ ಬಂಗಾರದ ನಾಣ್ಯಗಳಂತೆ ಸೊ ಮೌಲ್ಯಗಳನ್ನು ಒಳಗೊಂಡ ಆಂತರಿಕ ಮೌಲ್ಯಗಳನ್ನು ಒಳಗೊಂಡ ಅಂತ, ಹೌದಾ, ಗೊಳ್ಳದ ಅಂತ ಬರಬೇಕಾಗಿತ್ತು. ಆ ವರ್ಡ್ ಸೇರಿಸಿಲ್ಲ ಅವರು. ಹಾಗಾಗಿ ಸೊ ಅದಕ್ಕೆ ನಾನು ಪೂರಾ ಮಾರ್ಕ್ಸ್ ಕೊಡೋಕ್ಕಾಗಲ್ಲ ಅಂಥೇಳಿ ಕಟ್ ಮಾಡಿದ್ದೀನಿ. ಸರಿನಾ? ಓಕೆ, ನೆಕ್ಸ್ಟ್ ನೋಡಿ ಪ್ರಶ್ನೆ, ಇಲ್ಲಿ ಒಂದು ವರ್ಡನ್ನು ಬಿಟ್ಟಿದ್ದಾರೆ. ಸೊ ಇಲ್ಲಿ ಮಟ್ಟದ ಅಂತ ತಗೊಂಡಿದ್ದು, ಸಮತೋಲನ ಮಟ್ಟ ಅಂತ ಬರಬೇಕಾಗಿತ್ತು, ಅದಕ್ಕೋಸ್ಕರ ಅದನ್ನು ವರ್ಡ್ ಸೇರಿಸಿದ್ದೀನಿ. ಸೊ ಅದಾದ ನಂತರ ಸೊ ಪೂರ್ಣ ಮಟ್ಟದ, ಹೌದಾ, ಪೂರ್ಣ ಉದ್ಯೋಗ ಮಟ್ಟದ ಅಂತ ಆಗಬೇಕಾಗಿತ್ತು, ಅಲ್ಲಿ ಉದ್ಯೋಗ ಅಂತ ತಗೊಂಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ಬಜೆಟನ್ನು ಬರಿಬೇಕಾದ್ರೆ ಮಿನಿ ಕರೆಕ್ಟ್ ಬರೆದಿದ್ದಾರೆ ಸ್ನೇಹಿತರೆ, ಬಟ್ ಮೇಲ್ಗಡೆ ತೊಗೊಂಡಾಗ ಸೊ ಆ್ಯಕ್ಟ್ ತಪ್ಪು ಮಾಡಿದ್ದಾರೆ. ನೂರ ಹನ್ನೆರಡು ಆಗಬೇಕಾಗಿತ್ತು, ನೂರ ಹದಿನಾಲ್ಕು ಹಾಕಿದ್ದಾರೆ, ಹೌದಾ. ಸೊ ಸಂವಿಧಾನ ಅನುಚ್ಛೇದನ ಸೊ ನೂರ ಹನ್ನೆರಡು ಅಂತ ಆಗಬೇಕಾಗಿತ್ತಲ್ಲ, ಅದು ನಿಮ್ಗೆ ಕನ್ಫ್ಯೂಸ್ ಇತ್ತಂದ್ರೆ ನಾನು ಹೇಳಿದ್ದೀನಿ, ಬರೆಯಕ್ಕೆ ಹೋಗಬೇಡಿ ಅಂತ ಹೇಳಿದ್ದೀನಿ. ಬರೀ ಬಜೆಟ್ ಅಂದರೆ ಏನಂತ ಕೇಳಿದಾನೆ. ಸೊ ಬಜೆಟ್ ಅಂದರೆ ಇಷ್ಟೇ ಬರಿಬೇಕಾಗಿತ್ತು ಅವ್ರು, ಹೌದಾ. ಏನಂದರೆ ಸೊ ಇವಾಗ ಸೊ ಒಂದು ಹಣಕಾಸಿನ ವೆಚ್ಚದಲ್ಲಿ ಅಥವಾ ಮುಂಬರುವಂಥ ಆರ್ಥಿಕ ವರ್ಷದಲ್ಲಿ ಸೊ ಆದಾಯ ಮತ್ತು ವೆಚ್ಚವನ್ನು ಅಂದಾಜು ಮಾಡುವಂಥ ಪಟ್ಟಿಯನ್ನು ಮಂಡಿಸುವಂಥ ಪಟ್ಟಿಯನ್ನೇ ನಾವು ಮುಂಗಡ ಪತ್ರ ಅಂತ ಕರಿತಾ ಇದ್ದೀವಿ. ಇಷ್ಟು ಬರೆದ್ರೆ ಸಾಕಾಗ್ತಿತ್ತು, ಬಟ್ ಅವ್ರು ಏನು ಮಾಡಿದ್ದಾರೆ, ಪೂರಾ ಬರೆಯಕ್ಕೆ ಹೋಗಿದ್ದಾರೆ, ಬರೆದು ಅಲ್ಲಿ ಫ್ಲಾಪ್ ಮಾಡ್ಕೊಂಡಿದ್ದಾರೆ. ಹ್ಞೂ ಹಾಗಾಗಿ ನಾನೇನು ಮಾಡಿದ್ದೀನಿ, ಇರಲಿ ಅಂತೇಳಿ ಅರ್ಧ ಮಾರ್ಕ್ಸ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ನೋಡಿ, ಅರ್ಧ ಮಾರ್ಕ್ಸ್ ಕೊಡೋದಿಲ್ಲ ಪಿ ಯು ಬೋರ್ಡಲ್ಲಿ, ಬಟ್ ನಾನು ಕೊಟ್ಟಿದ್ದೀನಿ, ಮಕ್ಕಳ ಒಂದು ಮೆಂಟಾಲಿಟಿ ಇದು ಮಾಡಬಾರ್ದಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಸೊ ನೆಕ್ಸ್ಟ್ ಏನು ಮಾಡಿದ್ದೀನಿ ನೋಡಿ ಇಲ್ಲಿ, ಅದಾದ ಹಾಂ ಅದು ಅದಾದ ನಂತರ ನೆಕ್ಸ್ಟ್ ಬಟ್ಟೆ ಕಾರುಗಳು, ಇದು ಎದಕ್ಕಂದರೆ ಖಾಸಗಿ ಒಂದು ಇದಕ್ಕೆ ಉದಾಹರಣೆ ಆಗಿದ್ದಾವೆ, ಅದಕ್ಕೂ ಕರೆಕ್ಟ್ ಇದೆ. ಸೊ ಇವೆಲ್ಲ ಕರೆಕ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ನೋಡಿ, ಇದು ಒಂದು ಪ್ರಶ್ನೆ ಇದೆ ಸ್ನೇಹಿತರೆ, ಕೋಶೀಯ ಕೊರತೆಯಲ್ಲಿ. ಸೊ ಇದು ಇದು ಎಕ್ಸಾಂಪಲ್ ಸರಿ ಹೊಂದೋದಿಲ್ಲ. ಸೊ ಇದಕ್ಕೆ ಆ್ಯಕ್ಚುಲಿ ಬಡ್ಡಿ ಪಾವತಿಗಳು ಕಳೆದಾಗ ಏನಾಗ್ತಾ ಇದೆ, ಸೊ ಅದನ್ನು ಇದು ಬರ್ತಿತ್ತು, ಅದು ಕರೆಕ್ಟ್ ಬರ್ದಿಲ್ಲ, ಅದಕ್ಕೆ ರಾಂಗ್ ಮಾಡಿದ್ದೀನಿ. ಸೊ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ಏನಾಗಿದೆ ಅಂದರೆ ಇದನ್ನು ಕೂಡ ರಾಂಗ್ ಮಾಡಿದ್ದಾರೆ. ಸೊ ಹಾಗಾಗಿ ಇದು ವರ್ಡ್ ತಪ್ಪಾಗ್ತದೆ ಅಂತೇಳಿ ಕಟ್ ಮಾಡಿಬಿಟ್ಟಿದ್ದೀನಿ ನಾನು. ಉಳಿದಿದ್ದೆಲ್ಲ ಕರೆಕ್ಟ್ ಮಾಡಿದ್ದಾರೆ ನೋಡಿ. ಹ್ಞೂ ಸೊ ಐವತ್ತೈದಕ್ಕೆ ಸೊ ಇಲ್ಲಿ ಅಂದರೆ ಸೊ ಎರಡು ಮೇನ್ ತಪ್ಪು ಮಾಡಿದ್ದಾರೆ, ಅದಕ್ಕೆ ಎರಡು ಮಾರ್ಕ್ಸಲ್ಲಿ ಹೋಗುತ್ತೆ. ಇನ್ನೊಂದು ಕಡೆ ಅರ್ಧ ಅರ್ಧ ಕೊಟ್ಟಿದ್ದೀನಲ್ಲ ಅದು, ಸೊ ಹಾಗಾಗಿ ಮೂರು ಮಾರ್ಕ್ಸ್ ಕಟ್ ಮಾಡಿದ್ದೀನಿ. ಸೊ ಹಾಗಾಗಿ ಟೋಟಲ್ ಏನಾಗುತ್ತೆ ಅಂತಂದರೆ ಸೊ ಐವತ್ತೆರಡು ಮಾರ್ಕ್ಸ್ಗಳನ್ನು ತೊಗೊಂಡಿರುವಂಥದ್ದು ಈ ಥರ. ಸೊ ಇದು ಕಾಣಿಸ್ತಾ ಇಲ್ಲಲ್ಲ ನಿಮ್ಗೆ, ಸೊ ಬಟ್ ನಾನು ಎಷ್ಟು ಎರಡು ಮೂರು ಸಲ ಹೊಡೆದೆ ಕ್ಲಿಯರಿಟಿ ಬರಲಿಲ್ಲ ಸ್ನೇಹಿತರೆ, ಹಾಗಾಗಿ ಸೊ ಇರಲಿ ಅಂತ. ಸೊ ಇಷ್ಟು ನಿಮ್ಗೆ ಹೇಳಬೇಕಂತ ಅಂದ್ಕೊಂಡಿದ್ದೇನೆ. ಸೊ ಯಾರೂ ಕೂಡ ದಯವಿಟ್ಟು ಭಯ ಪಡೋದು ಬೇಡ, ಅವಶ್ಯಕತೆ ಇಲ್ಲ. ಚೆನ್ನಾಗಿ ಇವಾಗ ಟೈಮ್ ಇದೆ, ಅದನ್ನು ಕರೆಕ್ಟ್ ಮಾಡಿಕೊಂಡು ಸೊ ಟೈಮ್ ಪ್ರಕಾರ ನೀವೇನು ಮಾಡ್ಕೊಳ್ಳಿ, ಜಾಸ್ತಿ ಎಕನಾಮಿಕ್ಸ್ಗೆ ಇಂಪಾರ್ಟೆಂಟ್ ಕೊಟ್ಟು ಸ್ಟಡಿ ಮಾಡಿ. ಯಾಕಂದರೆ ಅಕೌಂಟೆನ್ಸಿ ಒಳಗೆ ನೀವು ಚೆನ್ನಾಗಿ ಮಾಡ್ತೀರಿ, ಪ್ರಾಕ್ಟೀಸ್ ಮಾಡಿರ್ತೀರಿ. ಸೊ ಮತ್ತು ಬಿ ಎಸ್ ಒಳಗೆ ನೀವು ಏನು ಮಾಡ್ತೀರಿ, ಪಾಯಿಂಟ್ಸ್ಗಳನ್ನ ಹಾಕಿ ನೀವು ಎಕ್ಸ್ಪ್ಲೇನ್ ಮಾಡಿದ್ರಲ್ಲಿ ಮಾರ್ಕ್ಸ್ ಬರುತ್ತೆ, ಹೌದಾ. ಕನ್ನಡ ಈಸಿ ಮಾಡ್ಬೋದು. ಸೊ ಹಾಗಾಗಿ ಬಟ್ ಎಕನಾಮಿಕ್ಸ್ ಒಳಗೆ ಅಷ್ಟು ಈಸಿ ಇಲ್ಲ. ಈಸಿ ಇಲ್ಲ ಅಂತಂದ್ರೆ ಅರ್ಥ ಅಷ್ಟೇ ಟಫ್ನೂ ಇಲ್ಲ. ಸೊ ನೀವು ಅದನ್ನು ಕರೆಕ್ಟಾಗಿ ನೀವು ಸ್ಟಡಿ ಮಾಡಿದ್ರೆ ಸಾಕಾಗುತ್ತೆ. Okay, thank you everyone, love you all, thank you, all the best for your examinations.